ಕೆಲವು ಸೊಪ್ಪುಗಳು ವರ್ಷಕ್ಕೊಮ್ಮೆ ಮಾತ್ರ ಆಗುವಂಥದ್ದು, ಅದನ್ನು ವರ್ಷಕ್ಕೊಮ್ಮೆ ತಿನ್ನಲೇಬೇಕಂತೆ. ಹಾಗೆ ಅದರಲ್ಲಿ ಬೇರೆ ಬೇರೆ ರೀತಿಯ ಅಡುಗೆಗಳನ್ನು ತಯಾರಿಸ್ತೇವೆ. ಅದರಲ್ಲೂ ಒಂದು ಈ ಪತ್ರೊಡೆ. ಬೇರೆ ಬೇರೆ ರೀತಿಯಲ್ಲಿ ಪತ್ರೊಡೆ ಮಾಡ್ತಾರೆ. ಇವತ್ತು ನಾನೊಂದು ರೀತಿಯ ಪತ್ರೊಡೆ ಮಾಡ್ತಾ ಇದ್ದೇನೆ. ಅದಕ್ಕೆ ಇಲ್ಲಿ
ಪತ್ರೊಡೆ ಮಾಡಲಿಕ್ಕೆ ಸೊಪ್ಪೆಲ್ಲ ತಂದು ರೆಡಿ ಮಾಡಿ ಇಟ್ಟಿದ್ದೇನೆ. ಇದು ಕೆಲವು ಸ್ವಲ್ಪ ತುರಿಕೆ ಇರ್ತದೆ, ಅದಕ್ಕೆ ಇದನ್ನು ಹಿಂದಿನ ದಿನ ತಂದು ಇದನ್ನು ಸ್ವಲ್ಪ ಬಾಡಲಿಕ್ಕೆ ಹಾಕಬೇಕು. ನಾನಿವತ್ತು ಮಾಡೋದು ಈ ಒಂದೇ ಅಲ್ಲ, ಈ ಕೆಸುವಿನ ಎಲೆ ಒಂದೇ ಅಲ್ಲ, ಇದಕ್ಕೆ ತಗಚೆ. ನಾನು ಯಾವಾಗಲೂ ಬರೇ ತಗಚೆ ಸೊಪ್ಪು ಕೂಡ ಹಾಕಿ ಮಾಡ್ತೇನೆ. ಇವತ್ತು ಮಿಕ್ಸ್ ಮಾಡಿ ಹಾಕ್ತೇನೆ. ಸ್ವಲ್ಪ ತಗಚೆ ಸೊಪ್ಪು ನೋಡಿ, ಆನಂತರ ಸ್ವಲ್ಪ ಕೆಸುವಿನ ಎಲೆ. ಕೆಸುವಿನ ಎಲೆ ಬಾಡಬೇಕಲ್ಲ, ಹಾಗಾಗಿ ತಂದಿಟ್ಟಿದ್ದೇನೆ. ಈ ತಗಚೆ ಸೊಪ್ಪು ಕೊಯ್ಯುವಾಗ ಸಂಜೆ ಆದಮೇಲೆ ಕೊಯ್ಬಾರ್ದು, ಈ ರೀತಿ ಬಾಡ್ತದೆ. ಇದು ನಾನು ತಂದಿಟ್ಟದ್ದು ಹಾಗೆ ಬಾಡಿದೆ. ಹಗಲಲ್ಲೆದು ಮುದುಡಿದ ಮೇಲೆ ಕೊಯ್ಬಾರ್ದು, ಯಾಕೆಂದರೆ ಹುಳ ಎಲ್ಲ ಇರ್ತದೆ. ಅದಕ್ಕೋಸ್ಕರ ಅದರ ಮೊದಲೇ ಇದನ್ನು ಕೊಯ್ದು ಇಡಬೇಕು, ಹೀಗೆ ಬಿಡಿಸಿರುವಾಗಲೇ. ಇನ್ನು ಇದನ್ನು ತೆಗೀಲಿಕ್ಕೆ ಎಲ್ಲರಿಗೂ ಗೊತ್ತಿರ್ಬೋದು. ಇದನ್ನು ಒಮ್ಮೆ ಈ ರೀತಿ ಕೈಗೆ ಬಡಿಬೇಕು, ಆನಂತರ ಇದನ್ನು ಎಳೆದು ತೆಗೆಯುವಂಥದ್ದು. ಮತ್ತು ಇದನ್ನೆಲ್ಲ ಕಟ್ ಮಾಡಿದರೆ ಆಯಿತು. ಇನ್ನು ಅಕ್ಕಿ ಗ್ರೈಂಡ್ ಮಾಡಲಿಕ್ಕೆ ಇಲ್ಲಿ ಅಕ್ಕಿ, ನಾನಿಲ್ಲಿ ಊಟದ ಅಕ್ಕಿ ತಗೊಂಡಿದ್ದೇನೆ. ಊಟ ಅಂದರೆ ಕುಚ್ಚಲಕ್ಕಿ, ಒಂಥರ ಬಿಳಿ ಕುಚ್ಚಲಕ್ಕಿ. ಇದರಲ್ಲಿ 3 ಗ್ಲಾಸಷ್ಟು ಬಿಳಿ ಕುಚ್ಚಲಕ್ಕಿ ಹಾಕಿದ್ದೇನೆ. ಹಾಗೆಯೇ 1 ಗ್ಲಾಸಷ್ಟು ಇನ್ನೊಂದು ಬರ್ತದೆ ನೋಡಿ, ಬಾಯ್ಲ್ಡ್ ರೈಸ್, ನೀರು ದೋಸೆ, ಬೆಳ್ತಿಗೆ ಅಕ್ಕಿ ಅಲ್ಲ, ಇನ್ನೊಂದು ನಾವು ಶೇಮಿಗೆ ಪುಂಡಿ ಎಲ್ಲ ಮಾಡ್ತೇವೆ ಆ ಅಕ್ಕಿ. ಆ ರೀತಿ ಮಿಕ್ಸ್ ಮಾಡಿ ಹಾಕಿದ್ದೇನೆ. ಯಾಕೆಂದರೆ ಅದು ಒಂದೇ ಬಾಯ್ಲ್ ಕಟ್ಸಂಬರ್ ಅಕ್ಕಿ ಅಂತ ಹೇಳ್ತೇವೆ, ಅದು ಆ ಕಟ್ಸಂಬರ್ ಅಕ್ಕಿ ಒಂದೇ ಹಾಕಿದರೆ ತುಂಬ ಅಂಟು ಬರ್ತದೆ ಕೆಲವು ಅಕ್ಕಿ. ಅದಕ್ಕೋಸ್ಕರ ಇಲ್ಲಿ ಈ ರೀತಿ ಮಿಕ್ಸ್ ಮಾಡಿ ಹಾಕಿದಂಥದ್ದು. ಊಟದ ಅಕ್ಕಿ ಸ್ವಲ್ಪ ಅಂಟುರುವುದಿಲ್ಲ, ಆ ಅಕ್ಕಿ ಸ್ವಲ್ಪ ಅಂಟಿರ್ತದೆ, ಅದಕ್ಕೆ ಇಲ್ಲಿ ಮಿಕ್ಸ್ ಮಾಡಿ ಹಾಕುವಂಥದ್ದು. ಈ ಬಾಯ್ಲ್ಡ್ ರೈಸ್ ಇಲ್ಲಾದರೆ ದೋಸೆ ಅಕ್ಕಿ, ಬೆಳ್ತಿಗೆ ಅಕ್ಕಿ ಕೂಡ ಹಾಕ್ಬೋದು. ಬೆಳ್ತಿಗೆ ಅಕ್ಕಿ ಹಾಕಿದರೆ ಸ್ವಲ್ಪ ಗಟ್ಟಿಯಾಗಿ ಗ್ರೈಂಡ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಅಷ್ಟೇ. ಪುಂಡಿಗೆಲ್ಲ ಆದರೆ ಈ ಬಾಯ್ಲ್ಡ್ ರೈಸ್ ಹಾಕ್ತೇವಲ್ಲ, ಕಟ್ಸಂಬರ್ ಅಕ್ಕಿ, ಅದರಲ್ಲಿ ಗಟ್ಟಿಯಾಗಿ ಗ್ರೈಂಡ್ ಮಾಡ್ಬೋದು. ಇದನ್ನು ನಾನು ತುಂಬ ಹೊತ್ತು ನೆನೆಸಿದ್ದೇನೆ, ಯಾಕೆಂದರೆ ಊಟದ ಅಕ್ಕಿ ಬಾಯ್ಲ್ಡ್ ರೈಸ್ ಎಲ್ಲ ತುಂಬ ನೆನಿಬೇಕು, ಅದಕ್ಕೋಸ್ಕರ ಈಗ ನೆನೆ ಹಾಕಿ ತೊಳೆದು ತಂದಿದ್ದೇನೆ. ಇನ್ನು ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡಬೇಕು. ನಾನು ಅಕ್ಕಿಯನ್ನು ಗಟ್ಟಿಯಾಗಿ ಗ್ರೈಂಡ್ ಮಾಡಿದ್ದೇನೆ. ಅಕ್ಕಿ ನೀರು ಆದರೆ ಮತ್ತೆ ಅದನ್ನು ಪುನಃ ಗಟ್ಟಿ ಮಾಡಬೇಕಾಗ್ತದೆ. ಈಗ ಈ ಗ್ರೈಂಡ್ ಮಾಡಿದಂಥ ಅಕ್ಕಿ ಹಿಟ್ಟಿಗೆ ಇಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಟಂಥ ಸೊಪ್ಪು, ತಗಚೆ ಮತ್ತು ಕೆಸುವಿನ ಎರಡು ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಮಾತ್ರ ಸರಿಯಾಗಿ ಮಾಡಬೇಕು, ಇಲ್ಲಾಂದರೆ ಅಲ್ಲಲ್ಲಿ ಹಿಟ್ಟೆ ಇರ್ತದೆ, ಕೆಲವು ಕಡೆ ಸೊಪ್ಪೆ ಇರ್ತದೆ, ಆ ರೀತಿ ಆಗ್ತದೆ. ಅದಕ್ಕೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು.
ಈಗ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇನ್ನಿದನ್ನು ನಾನು ಇದನ್ನು ದೊಡ್ಡ ದೊಡ್ಡ ಪುಂಡಿ ಥರ, ಅಂದರೆ ರೈಸ್ ಬಾಲ್ ಆ ರೀತಿ ನಾನು ಇದನ್ನು ಹೀಗಿಟ್ಟು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸೋದು. ಹೀಗೆ ಮಾಡಿ ಹೇಗೆ ಬೇಕಾದರೆ ಇದನ್ನು ಬೇಯಿಸ್ಬೋದು. ಎಲೆಯಲ್ಲಿ ಕಟ್ಟಿ ಕೂಡ ಬೇಯಿಸ್ಬೋದು, ಅಥವಾ ಈ ರೀತಿ ಪುಂಡಿ ರೈಸ್ ಬಾಲ್ ಉಂಟಲ್ಲ, ರೈಸ್ ಬಾಲ್ ಥರ ಕೂಡ ಬೇಯಿಸ್ಬೋದು. ನೋಡಿ, ಎಲ್ಲವನ್ನು ಈ ರೀತಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಇಷ್ಟು ದೊಡ್ಡ ದೊಡ್ಡದಾಗಿ ಇಟ್ಟಿದ್ದೇನಲ್ಲ, ಹಾಗಾಗಿ ಒಂದು 30 ನಿಮಿಷದ್ದು ಬೇಯಬೇಕಾಗ್ತದೆ. ಇಲ್ಲಾಂದರೆ ಸಣ್ಣದು ಮಾಡಿದರೆ ಒಂದು 20, 25, ಯಾವ ಸೈಜಿಗೆ ಪುಂಡಿ ಮಾಡ್ತೇವೆ ಆ ಸೈಜ್ ಆ ಪ್ರಕಾರ ಬೇಯಲಿಕ್ಕೆ ಸಮಯ ತಗೊಳ್ತದೆ. ನಾನಿದನ್ನೊಂದು 30 ನಿಮಿಷ ಬೇಯಿಸ್ತೇನೆ. ತುಂಬ ದೊಡ್ಡದಾಗಿ ಮಾಡಿದ್ದೇನಲ್ವಾ. ಈಗಿದು ಒಳ್ಳೆ ಬೆಂದಿದೆ. ಇನ್ನು ಸ್ವಲ್ಪ ತಣ್ಣಗೆ ಆಗಬೇಕು. ತಣ್ಣಗೆ ಆದಮೇಲೆ ಸ್ವಲ್ಪ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಬೇಕು. ಪೀಸ್ ದೊಡ್ಡ ದೊಡ್ಡದು ಮಾಡಿ ಕಟ್ ಮಾಡೋದು ಬೇಡ ಅಂದರೆ ಸಣ್ಣ ಸಣ್ಣ ರೈಸ್ ಬಾಲ್ಸ್ ಕೂಡ ಮಾಡಿ ಇಡ್ಬೋದು. ಬಾಳೆ ಎಲೆಯಲ್ಲೆಲ್ಲ ಅಂಟಿಸಿದ್ರೆ ಅದು ಕೂಡ ಕಟ್ ಮಾಡಲಿಕ್ಕೆ ಒಳ್ಳೇದಾಗ್ತದೆ, ಸ್ಕ್ವೇರ್ ಸ್ಕ್ವೇರ್ ಬರ್ತದೆ. ಈ ರೀತಿ ಮಾಡಿದರೆ ಇದನ್ನಿನ್ನು ನಮಗೆ ಬೇಕಾದ ಸೈಜ್ನಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು ಸ್ವಲ್ಪ ತಣ್ಣಗಾದ ನಂತರ. ಆನಂತರ ಇದಕ್ಕೊಂದು ಮಸಾಲೆ ರೆಡಿ ಮಾಡಲಿಕ್ಕೆ ಉಂಟು. ಈಗ ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡುವ. ಮಸಾಲೆಗೆ ಇಲ್ಲಿ ಒಂದು ಮೀಡಿಯಂ ಸೈಜ್ ಇದು ಒಂದು ಇಡೀ ತೆಂಗಿನ ಕಾಯಿ ತಗೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಹುಳಿ, ಇದು ಬರೀ ತಗಚೆ ಸೊಪ್ಪಾದರೆ ನಾನು ಇಷ್ಟು ಹುಳಿ ಹಾಕುವುದಿಲ್ಲ, ಸ್ವಲ್ಪ ಕಡಿಮೆನೇ ಹಾಕ್ತೇನೆ. ಮತ್ತು ಬರೇ ಕೆಸುವಿನ ಎಲೆಯಲ್ಲಿ ಮಾಡೋದಾದ್ರೆ ಇದಕ್ಕಿಂತ ಸ್ವಲ್ಪ ಜಾಸ್ತಿಯೇ ಹುಳಿ ಹಾಕಬೇಕು. ಅದು ಕೆಸುವಿನ ಎಲೆ ತುರಿಕೆ ಇರ್ತದೆ, ಅದಕ್ಕೆ ಸ್ವಲ್ಪ ಹುಳಿ ಜಾಸ್ತಿ ಹಾಕಿದರೆ ಕರೆಕ್ಟ್ ಆಗ್ತದೆ. ನಂತರ ಖಾರಕ್ಕನುಸಾರವಾಗಿ ಮೆಣಸು, ನಾನೊಂದು 5-6 ಮೆಣಸು ತಗೊಂಡಿದ್ದೇನೆ. ಹಾಗೆ ಒಂದು 2 ಎಸಳು ಬೆಳ್ಳುಳ್ಳಿ, ಇನ್ನೊಂದು 1.5 ಸ್ಪೂನಷ್ಟು ಕೊತ್ತಂಬರಿ, 1 ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಚಿಟಿಕೆಯಷ್ಟು ಸಾಸಿವೆ, ಒಂದು ಸ್ವಲ್ಪ ಅರಶಿನ.
ನೀರು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡುವ. ಮಸಾಲೆ ಗ್ರೈಂಡ್ ಆಯಿತು. ಹಾಗೆಯೇ ಇದು ಕೂಡ ಕಟ್ ಮಾಡಿ ಆಯಿತು. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೇನೆ. ನೀವು ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೇನೆ. ಬೆಳ್ತಿಗೆ ಅಕ್ಕಿ ಹಾಕಿದ್ರೆ ಉಂಟಲ್ಲ, ತುಂಬ ಗಟ್ಟಿಯಾಗಿ ಬರ್ತದೆ, ಅದಷ್ಟೊಂದು ಒಳ್ಳೇದಾಗೋದಿಲ್ಲ, ಗ್ರೇವಿಯನ್ನು ಪಕ್ಕ ಎಳ್ಕೊಳ್ಳೋದಿಲ್ಲ. ಈ ರೀತಿ ಇದ್ರೇನೆ ಗ್ರೇವಿಯನ್ನು ಬೇಗ ಎಳ್ಕೊಳ್ತದೆ. ತುಂಬ ಗಟ್ಟಿಯಾಗಿದ್ದರೆ ಗ್ರೇವಿಯನ್ನು ಎಳ್ಕೊಳ್ಳಿಕ್ಕೂ ಸಮಯ ಬೇಕಾಗ್ತದೆ ತುಂಬ ಹೊತ್ತು. ಈಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಎಣ್ಣೆಗೆ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ನಂತರ ಈರುಳ್ಳಿ, ಈರುಳ್ಳಿ ಜಾಸ್ತಿ ಕೂಡ ಹಾಕಿದ್ರು ಒಳ್ಳೇದಾಗ್ತದೆ ಮಧ್ಯೆ ಮಧ್ಯೆ ಸಿಗುವಾಗ. ಹಾಗೆಯೇ ಸ್ವಲ್ಪ ಕರಿಬೇವು. ಈಗ ಗ್ರೈಂಡ್ ಮಾಡಿದ ಮಸಾಲೆ ಹಾಕಿ ಮಸಾಲೆಯನ್ನು ಸ್ವಲ್ಪ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡುವ.
ಈಗ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಸೇರಿಸಿ ಉಪ್ಪು ಕೂಡ ಸೇರಿಸುವ. ಇದು ತಕ್ಷಣಕ್ಕೆ ತಿನ್ನೋದಾದ್ರೆ ಮಸಾಲೆ ಗ್ರೇವಿಯನ್ನು ಸ್ವಲ್ಪ ದಪ್ಪ ಮಾಡಬೇಕಾಗ್ತದೆ. ಜಾಸ್ತಿಯಾಗಿ ಇದನ್ನು ಹಿಂದಿನ ರಾತ್ರಿ ಮಾಡಿಟ್ಟು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ತಿನ್ನುವಂಥದ್ದು. ಹಾಗೆ ಮಾಡೋದಾದ್ರೆ ಮಸಾಲವನ್ನು ತುಂಬ ತೆಳುವಾಗಿ ಇಡಬೇಕು. ಆಗ ಬೆಳಿಗ್ಗೆ ತನಕ ಚೆನ್ನಾಗಿ ಎಳ್ಕೊಂಡು ಎಲ್ಲ ಹೀರ್ಕೊಳ್ತದೆ ಮಸಾಲೆಯನ್ನು. ಮಸಾಲೆ ಒಳ್ಳೆ ಕುದೀತಾ ಇದೆ. ಈಗ ಒಳ್ಳೆ ಕುದಿದ ಮೇಲೆ ಕಟ್ ಮಾಡಿಟ್ಟಂತ ಪತ್ರೊಡೆ ಪುಂಡಿಯನ್ನು ಹಾಕಿದ್ರೆ ಆಯಿತು. ಹಾಕಿದ್ಮೇಲೆ ಒಂದು ಕುದಿ ಬಂದರೆ ಆಯಿತು.
ಒಂದೆರಡು ಗಂಟೆ ನಂತರ ತೋರಿಸ್ತಿದ್ದೇನೆ ನೋಡಿ, ಎಷ್ಟು ಚೆನ್ನಾಗಿ ಮಸಾಲೆಯನ್ನೆಲ್ಲ ಹೀರ್ಕೊಂಡಿದೆ ಅಂತ. ಎಲ್ಲ ಹೀರ್ಕೊಂಡು ಒಟ್ಟಿಗೆ ಆಗಿದೆ ಮಸಾಲೆ ಮತ್ತು ಈ ನಾವು ಹಾಕಿದ ಪುಂಡಿ. ಈ ಬೆಳ್ತಿಗೆ ಅಕ್ಕಿ ಹಾಕಿದ್ರೆ ಉಂಟಲ್ಲ, ಇಷ್ಟು ಪಕ್ಕ ಎಳ್ಕೊಳ್ಳೋದಿಲ್ಲ, ಇಷ್ಟು ಹೀರ್ಕೊಂಡು ಇಷ್ಟು ಪಕ್ಕ ಸಟ್ಟಾಗೋದಿಲ್ಲ. ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ನೋಡಿ ಮಸಾಲೆ ಮತ್ತು ಪುಂಡಿ. ಬೇರೆ ಬೇರೆ ರೀತಿಯ ಪತ್ರೊಡೆಗಳನ್ನು ಮಾಡ್ತೇವೆ ನಾವು ಈ ಟೈಮಲ್ಲಿ. ಇದು ಅದರಲ್ಲಿ ಒಂದು. ಇದು ತಗಚೆ ಸೊಪ್ಪು ಮತ್ತು ಕೆಸುವಿನೆಲೆ ಮಿಕ್ಸ್ ಹಾಕಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಕೆಸುವಿನೆಲೆನೂ ತಿನ್ನಲೇಬೇಕು ವರ್ಷಕ್ಕೊಮ್ಮೆ, ಹಾಗೆಯೇ ತಗಚೆ ಸೊಪ್ಪು ತಿನ್ನಬೇಕು. ಈ ರೀತಿ ಪತ್ರೊಡೆ ಮಿಕ್ಸ್ ಮಾಡಿ ಹಾಕಿದರೆ ತುಂಬಾ ಟೇಸ್ಟಿಯಾಗಿ ಬರ್ತದೆ.